SwarnGroup of ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಡಾಕ್ಟರ್ VSV Prasad ಅವರ ಹುಟ್ಟುಹಬ್ಬದ ಅಂಗವಾಗಿ RashrotthanaBloodBank ಆಶ್ರಯದಲ್ಲಿ ಬೃಹತ್ ರಕ್ತದಾನ ಶಿಬಿರ ಮಾಡಿದರು. ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಾ ಬಂದಿರುವ ಪ್ರಸಾದ್ ರವರ ಹುಟ್ಟುಹಬ್ಬಕ್ಕೆ ನೂರಾರು ಜನರು ಶುಭಾಶಯ ಕೋರಿದರು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಸಾಮಾಜಿಕ ಕ್ಷೇತ್ರದಲ್ಲಿ ಸಿಕ್ಕಾಪಟ್ಟೆ ಹೆಸರು ಮಾಡಿರೋ ವ್ಯಕ್ತಿ. ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರದು ಎಂಬಂತೆ ಸಾವಿರಾರು ಜನರಿಗೆ ದಾನ ಮಾಡಿ ಯಾರೇ ಬಂದ್ರೂ ಪ್ರೀತಿಯಿಂದ ಮಾತನಾಡಿಸಿ ಕಾಳಜಿ ತೋರಿಸೋ ಮಹತ್ವದ ಗುಣ. ಎಲ್ಲರ ಜೊತೆ ಫ್ರೆಂಡ್ಲಿ ಆಗಿದ್ದುಕೊಂಡು ಬಡವರ ಪಾಲಿನ ಕರುಣಾಮಯಿ ಅವರೇ ಸ್ವರ್ಣ ಗ್ರೂಪ್ ಆಫ್ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಡಾಕ್ಟರ್ VSV Prasad. ಎಂದು ಅವರಿಗೆ 60ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ.
ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ.
ಡಾಕ್ಟರ್ VSV Prasad ಅವರ ಜನ್ಮದಿನ ಹಿನ್ನೆಲೆ ಹುಬ್ಬಳ್ಳಿಯಲ್ಲಿ ಇಂದು ಸಂಭ್ರಮವೇ ಮನೆ ಮಾಡಿತು. ರೈಲ್ವೆ ನಿಲ್ದಾಣದ ಆವರಣದಲ್ಲಿರುವ ಪ್ರಸಾದ್ ಅವರ ಕಚೇರಿಯಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನ ಹಮ್ಮಿಕೊಂಡು ನೂರಾರು ಜನರು ರಕ್ತದಾನ ಮಾಡಿದ್ರು. ಅಲ್ಲದೆ ರಾಷ್ಟ್ರೋತ್ಥಾನ ರಕ್ತ ಕೇಂದ್ರದಿಂದ VSV Prasad ಅವರಿಗೆ ಸನ್ಮಾನಿಸಿ ಅಭಿನಂದಿಸಿದರು. ಇದೇ ವೇಳೆ ವಿಆರ್ಎಲ್ ಸಮೂಹ ಸಂವಹನದ ಮಾಲೀಕರಾದ ಆನಂದ್ ಸಂಕೇಶ್ವರ ಅವರು ಕೇಕ್ ಕಟ್ ಮಾಡುವುದರ ಮೂಲಕ ಪ್ರಸಾದ್ ಅವರ ಬರ್ತ್ಡೇಗೆ ಶುಭ ಹಾರೈಸಿದ್ರು.
ಮತ್ತು ಅವರು ತುಂಬ ಒಂದು hard working and very dedicated person ಅಂತ ಹೇಳ್ಬೋದು. ವಿಜಯವಾಡದಿಂದ ಎಷ್ಟೋ ಒಂದು 25 ವರ್ಷದಿಂದ ಇಲ್ಲಿ ಹುಬ್ಬಳ್ಳಿಗೆ ಬಂದು ಒಂದು ಸಾಕಷ್ಟು ಒಂದು ಏನು ಸೋಷಲ್ ಕಾಸಸ್, SocialServices. ಇವತ್ತು ಅವ್ರ ಬರ್ಡೇ ಅಂತೇಳಿ ಬರೀ ಇಲ್ಲಿ ಬ್ಲಡ್ ಡೊನೇಷನ್ ನಿಮಗೆ ಕಾಣತೈತಿ, ಬಟ್ ಕಾಣದೇ ಇರುವ ಭಾಳಷ್ಟು ಅವರು ಹಲವಾರು ಸಾವಿರಾರು ಇಂಥ ಕೆಲಸಗಳನ್ನು ಮಾಡಿದ್ದಾರೆ.
ಸರಳತೆಯೇ ಜೀವನ, ಸಹಬಾಳ್ವೆಯ ದಾನ, ದಾರಿ ತೋರಿದ ಜನ್ಮದ ಬಂಧು.
ಪ್ರಸಾದ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಭಗತ್ ಸಿಂಗ್ ಸೇವಾ ಸಮಿತಿಯಿಂದಲೂ ವಿಶೇಷವಾಗಿ ಆಚರಿಸಲಾಯಿತು. ಗದಗ ರಸ್ತೆಯಲ್ಲಿರೋ ಬಾಲಾಜಿ ಮಠದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಹಸುಗಳಿಗೆ ಮೇವು ಹಾಕಿ ವಿಶೇಷವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡ್ರು. ಅಷ್ಟೇ ಅಲ್ಲದೆ 60ನೇ ವರ್ಷದ ಹುಟ್ಟುಹಬ್ಬಕ್ಕೆ 60 ಅಕ್ಕಿ ಚೀಲವನ್ನ ಬಡವರಿಗೆ ವಿತರಣೆ ಮಾಡಲಾಯಿತು. ಬಡವರು VSV Prasad ಅವರಿಗೆ ಸಂತೋಷದಿಂದ ಶುಭ ಹಾರೈಸಿದ್ರು.
ಜನ್ಮದಿನ ಆಚರಣೆ ಮಾಡ್ತಾ ಇದ್ದೇನೆ. ಪ್ರತಿ ವರ್ಷದಂತೆ ಈ ವರ್ಷ ಸಹಿತ ಎಲ್ಲ ಥರದ ಸಮಾಜ ಸೇವೆ ಇವತ್ತು ಮುಂದುವರಿಸ್ತಾ ಇದ್ದೀನಿ. ಇವತ್ತು ಈ ಒಂದು ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ವಿ. ಇದರಲ್ಲಿ ಮೋರ್ ದ್ಯಾನ್ 100ಕ್ಕಿಂತ ಹೆಚ್ಚು ನನ್ನ ಸ್ನೇಹಿತರು ಮತ್ತು ಅಭಿಮಾನಿಗಳು ರಕ್ತದಾನ ಮಾಡ್ತಾ ಇದ್ದಾರೆ. ಅದೇ ಥರ ಇವತ್ತು ಒಂದು 5ರಿಂದ 6 ಅನಾಥಾಶ್ರಮ ಮತ್ತು ಅಂಗವಿಕಲರ ಆಶ್ರಮದಲ್ಲಿ ಅವ್ರಿಗೆ ಬೇಕಾಗಿರುವಂಥ ಒಂದು ಕಿಟ್ಗಳು ಮತ್ತು ಅವ್ರಿಗೆ ಬೇಕಾಗಿರುವಂಥ ಒಂದು ಇವತ್ತು ಸ್ಪೆಷಲ್ ಫುಡ್ಡನ್ನು ಅರೇಂಜ್ ಮಾಡ್ತಾ ಇದ್ವಿ. ಪ್ರತಿ ವರ್ಷದಂತೆ ಈ ವರ್ಷ ಒಂದು 60 ವರ್ಷ ಪೂರೈಸಿದ ಸಂದರ್ಭದಲ್ಲಿ 60 ಮಂದಿ ಬಡ ಮಹಿಳೆಯರಿಗೆ ಬೇಕಾಗಿರುವಂಥ ಒಂದು ಆಹಾರ ಸಾಮಗ್ರಿಗಳ ಕಿಟ್ಟನ್ನು ಇವತ್ತು ವಿತರಣೆ ಮಾಡಿದ್ವಿ. ಅದೇ ಥರ ಗೋಶಾಲೆಯಲ್ಲಿ ಆ ಗೋಗಳಿಗೆ ಬೇಕಾಗಿರುವಂಥ ಮೇವನ್ನು ವಿತರಣೆ ಮಾಡಿದ್ವಿ.
ಆ ನಗುವೆ ಮತ್ತೆ ಮತ್ತೆ ನಮ್ಮನ್ನ ಅಳಿಸೋದು.
ಇನ್ನು ಪ್ರಸಾದ್ ಅವರು ಅಂಧರ ಬಾಳಿಗೆ ಬೆಳಕಾಗಿದ್ದಾರೆ. ರಾಣಿಬೆನ್ನೂರಿನ ಅಂಧರಿಗೆ ಒಂದು ತಿಂಗಳ ರೇಷನ್ ನೀಡಿದ್ದಾರೆ. ಇವರ ಕಾರ್ಯಕ್ಕೆ ವಿಶೇಷ ಚೇತನರು ಅಭಿನಂದನೆ ಸಲ್ಲಿಸಿ ನೂರು ಕಾಲ ಚೆನ್ನಾಗಿರಲಿ ಎಂದು ಹಾರೈಸಿದ್ದಾರೆ.
ನಾನು ಅವ್ರಿಗೆ ಸ್ವಲ್ಪ ದಿನದ ಹಿಂದೆ ಮೆಸೇಜ್ ಹಾಕಿದ್ದೆ. ನಮ್ಮ ಅಂದರೆ ರಾಣೆಬೆನ್ನೂರಿನಲ್ಲಿ ನಮ್ಮದೊಂದು ಅಂಧರ ಜೀವ ಬೆಳಕು ಅಂತ ಒಂದು ಸಂಸ್ಥೆ ಇದೆ. ಅಲ್ಲಿ ಸುಮಾರು ವಿದ್ಯಾರ್ಥಿಗಳು, ಅಂಧ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ನಮ್ಮದು ಅಂದರೆ ಗೌರ್ಮೆಂಟ್ ಅಲ್ಲ, ಸಾರ್ವಜನಿಕರ ಸಹಕಾರ ಮತ್ತು ಸಹಾಯದಿಂದ ನಡ್ಕೊಂಡು ಬರ್ತಾ ಇದೆ. ಹಾಗಾಗಿ ಸರ್ ಅವರ ಒಂದು ಹುಟ್ಟುಹಬ್ಬದ ನಿಮಿತ್ತವಾಗಿ ನಾನು ರೇಷನ್ ಕೇಳಿದ್ದೆ, ಒಂದು ತಿಂಗಳಿಗೆ ಕೊಡಿಸ್ಕೊಡಿ ಸರ್ ಅಂತ. ಸೊ ಅವರು ಅದನ್ನು ಒಪ್ಕೊಂಡ್ಬಿಟ್ಟು ಇವತ್ತಿನ ದಿನ ನಮಗೆ ಒಂದು ತಿಂಗಳಿಗೆ ಬೇಕಾದಂಥ ಊಟಕ್ಕೆ ಬೇಕಾದಂಥ ಕಿರಾಣಿ ವ್ಯವಸ್ಥೆಯನ್ನು ಮಾಡಿದ್ದಾರೆ.
VSVPrasad ಅವರ ಹುಟ್ಟುಹಬ್ಬಕ್ಕೆ guarantee news CEO Namrata ಅವರು ಕೂಡ ಶುಭ ಕೋರಿದ್ದಾರೆ. ಅವರ ಸಾಮಾಜಿಕ ಕೆಲಸಗಳಿಗೆ ಅಭಿನಂದಿಸಿ ಹುಬ್ಬಳ್ಳಿಗೆ ಹೋಗಿ ಹೂಗುಚ್ಛ ನೀಡಿ ಶಾಲು ಹೊದಿಸಿ ಗೌರವಿಸಿ ಬರ್ತ್ಡೇ ವಿಶ್ ಮಾಡಿದ್ರು. ಒಟ್ಟಾರೆ VSVPrasad ತಮ್ಮ ಹುಟ್ಟುಹಬ್ಬವನ್ನ ಜನರ ಖುಷಿಗೆ ಮುಡಿಪಿಟ್ಟಿದ್ದು ನಿಜಕ್ಕೂ ಖುಷಿಯ ಸಂಗತಿ. ಮಲ್ಲಿಕ್ ಹಾಗೂ ಶ್ರೀಧರ್ ಮುಂಡರಗಿ, ಹುಬ್ಬಳ್ಳಿ.